Horror subject. ಇಲ್ಲಿವರೆಗೂ ನಾನು ಯಾವುದೂ ಹಾರರ್ ಸಿನಿಮಾ ಮಾಡಿರಲಿಲ್ಲ. ಇದು ತುಂಬ ವರ್ಷಗಳ ಹಿಂದೆ ನಮ್ಮ ಪ್ರಶಾಂತ್ ಸರ್ ನನ್ನ ಕತೆ ಹೇಳಿದಾಗ ತುಂಬ ಯೂನೀಕ್ ಆಗಿದೆಯಲ್ಲ ಕತೆ ಇದು ಅಂತ ಅನಿಸ್ತು. ಬಟ್ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು ಕಾಸ್ಟಿಂಗಲ್ಲಿ, ಯಾರನ್ನ ಕಾಸ್ಟ್ ಮಾಡಬೇಕು ಯಾರನ್ನ ಮಾಡಬಾರ್ದು ಅಂತ. ಅದು ಹೇಗೋ ಮಾಡಿ ಆಡಿಷನ್ಸ್ ಕೊಟ್ಟು ಸೆಲೆಕ್ಟ್ ಆದೆ. ಆ ಟೈಮಲ್ಲಿ ಎಸ್ಪೆಷಲಿ ನನಗೆ ನಾನು ಯಾವ ಪ್ರಾಜೆಕ್ಟ್ಸು ಮಾಡಿರಲಿಲ್ಲ. This was my first cinema many years ago. So thank you for believing in me, sir. So cinema ಮುಗಿಯೋಷ್ಟೊತ್ತಿಗೆ I have ನಾನೇ ಎಷ್ಟೊಂದು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿ ಇಲ್ಲಿ ನಿಂತಿದ್ದೀನಿ. ಸೊ ಆ ಅವಕಾಶ ಕೊಟ್ಟಂಥ ಪ್ರಶಾಂತ್ ಸರ್ಗೆ ನಂಗೆ first of all thank you so much. ಆಮೇಲೆ ಜೋಸೆಫ್ ಬೇಬಿ ಸರ್ಗೂ ಅಷ್ಟೇ. ಟು ಬಿಲೀವ್ ಒಬ್ಬರು ಹೊಸಬ್ರನ್ನ ಬಿಲೀವ್ ಮಾಡೋದು ತುಂಬ ಕಷ್ಟ, ಎಸ್ಪೆಷಲಿ ಇಂಡಸ್ಟ್ರಿ ಯಾವುದೇ ಫೀಲ್ಡಲ್ಲಾಗಲಿ. ಅದು ಅವರು ಬೇರೆ ಸ್ಟೇಟಿಂದ ಇದ್ದು ಕೂಡ ನಮ್ಗೆ ಬಿಲೀವ್ ಮಾಡಿ, ನಮ್ಮ ಕತೆ ಮೇಲೆ ಬಿಲೀವ್ ಮಾಡಿ ನಮ್ಗೆ ಇನ್ವೆಸ್ಟ್ ಮಾಡಿದ್ರಲ್ಲ, so thank you so much, sir. ಆಮೇಲೆ ಈ ಸಿನಿಮಾ ನಾನು ತುಂಬ ಕಲಿತೆ, ಟೆಕ್ನಿಕಾಲಿಟಿ ಪರ್ಸ್ಪೆಕ್ಟಿವ್ಸ್ ಆಗಲಿ, ನಮ್ಮ ಉನ್ನಿಕೃಷ್ಣನ್ ಅವರು, ಎವ್ರಿಬಡಿ they tirelessly work ಮಾಡಿದ್ದಾರೆ. ಯಾಕಂದ್ರೆ ನಾವು ಶೂಟ್ ಮಾಡಿದ ಲೊಕೇಶನಲ್ಲಿ ಹೇಗಿತ್ತು ಅಂತಂದ್ರೆ ನಮಗೆ ಸೆಲ್ ಫೋನ್ ನೆಟ್ವರ್ಕ್ ಇರಲಿಲ್ಲ. ಇವಾಗ ಈಸಿಯಾಗಿ ಪಕ್ಕದಲ್ಲಿರೋರು ಅವ್ರನ್ನ ಫೋನ್ ಮಾಡ್ಬಿಟ್ಟು ಇಲ್ಲಿ ತಗೊಂಬನ್ನಿ ಅದು ಇದು ಮಾಡ್ಬೋದಲ್ವಾ, ಅಲ್ಲಿ ಆ ಥರ ಆಗ್ತಿರ್ಲಿಲ್ಲ. ಎಲ್ಲ ಸೆಟ್ಟಲ್ಲೇ ಇರಬೇಕಾಗಿತ್ತು, ಪ್ರತಿಯೊಬ್ಬರು ಪ್ರೆಸೆಂಟ್ ಆಗಿರ್ಬೇಕಾಗಿತ್ತು. So it was a very nice experience. ಆಮೇಲೆ ಮೆಜಾರಿಟಿ ಆಫ್ ಸಿನಿಮಾ ನಾವು ನೈಟೇ ಶೂಟ್ ಮಾಡಿರೋದು. ಸೊ ಬೆಳಗ್ಗೆ ಹೊತ್ತು ಮಲಗ್ತಾ ಇದ್ವಿ, ರಾತ್ರಿ ಹೊತ್ತು ಫುಲ್ ಶೂಟಿಂಗ್ ಮಾಡ್ತಾ ಇದ್ವಿ. It was ಹೇಳ್ತಾ ಇಲ್ಲ ಆಯ್ತು, one really nice experience for me. And ಕಥೆನೂ ತುಂಬ ಚೆನ್ನಾಗಿದೆ, ತುಂಬ ಸಸ್ಪೆನ್ಸ್ ಇದೆ, ಹಾರರ್ ಎಸ್ಪೆಷಲಿ ಹಾರರ್ ತುಂಬ ಇದೆ. So I hope all of you like it. Thank you so much.
ನೀವು ಬಿಗ್ ಬಾಸ್ ಇಂದ ಬಂದ ನಂತರ ಈ ಸಿನಿಮಾ ನಿಮ್ಗೆ ಎಷ್ಟು ವಿಶೇಷ ಆಗುತ್ತೆ? ಯಾಕಂದ್ರೆ ಒಂದು ನಿರೀಕ್ಷೆ ಇರುತ್ತೆ, ಇಂದ ಬಂದ ಒಂದಷ್ಟು ಆಡಿಯನ್ಸ್ ಫ್ಯಾನ್ಸ್ ಎಲ್ಲ ಸೇರ್ತಾರೆ.
Yes sir. ಹಾಂ,
ಈಗ ನಿಮಗೆ ಈ ಸಿನಿಮಾ ಬಿಗ್ ಬಾಸ್ ಇಂದ ಬಂದ ಮೇಲೆ ಬೇರೆ ಆಕ್ಟರ್ ಅಲ್ವಾ, ಅದು ನಿಮ್ಗೆ ಎಷ್ಟು ವಿಶೇಷವಾಗಿ ಕಾಣುತ್ತೆ?
ಹೌದು ಸರ್, ಹೌದು ಸರ್. ಎನಿ ಆ್ಯಕ್ಟರ್ಗೆ ಇದು obviously it's a big thing ಅಲ್ವಾ ಸರ್. ನಾನು ಬಿಗ್ ಬಾಸ್, ಹಾಂ,
ಬಿಗ್ ಬಾಸ್ ಹೋದ್ಮೇಲೆ ನಿಮಗೆ ಅವಕಾಶಗಳು ಜಾಸ್ತಿ ಬರ್ತದೆ.
ಇದೆಲ್ಲ ಬಿಗ್ ಬಾಸ್ಗಿಂತ ಮುಂಚೆ ಮಾಡಿದ ಸಿನಿಮಾಗಳು ಸರ್. ಸೊ ನಂದಿನ್ನ ನೆಕ್ಸ್ಟ್ ಇನ್ನೊಂದು 2-3 ಸಿನಿಮಾ ರೆಡಿ ಇದೆ, ಇನ್ನು ಒನ್ ಮಂತ್ಲಿ ಮಂತ್ಲಿ ರಿಲೀಸ್ ಆಗುತ್ತೆ ಅದು ಥ್ಯಾಂಕ್ಫುಲಿ. ಸೊ ಇದೆಲ್ಲ ನಾನು ಬಿಗ್ ಬಾಸ್ಗಿಂತ ಮುಂಚೆ ಪ್ಲಾನ್ ಮಾಡ್ಕೊಂಡು ಹೋಗಿದ್ದು. ಸೊ ಬಿಗ್ ಬಾಸ್ ಹೋಗಿ ಏನಕ್ಕೆ ಹೋದೆ ಅಂತಂದ್ರೆ it was more like ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಲ್ವಾ, ಎಲ್ರಿಗೂ ಅವಕಾಶ ಸಿಗಲ್ಲ, ಸಿಕ್ಕಿದಾಗ ಬಳಸ್ಕೋಬೇಕು ಅಂತ ಮಾಡಿದ್ದು. ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಇವಾಗ ಕರೆಂಟ್ಲಿ ಒಂದು ಪೊಲೀಸ್ ರೋಲ್ ಮಾಡ್ತಾ ಇದ್ದೀನಿ. So that is why the look. ಅದು ಬೇಗ ರಿಲೀಸ್ ಆಗುತ್ತೆ. ಸೊ ಅದೇ ಅವಕಾಶಗಳು ಸ್ಲೋ ಅಂಡ್ ಸ್ಟಡಿ ಸರ್, ತುಂಬಾ ಸ್ಲೋ ಇದೆ, ಬಟ್ ಡೆಫಿನೆಟ್ಲಿ ಬರ್ತಾ ಇದೆ. Yes
body language change ಆಯ್ತು.
sir, body language sir ಎಲ್ಲ ಚೇಂಜ್ ಆಗೋಯ್ತು ಸರ್, ನಂದು ನನ್ನ ಮೆಂಟಾಲಿಟಿನೇ ಚೇಂಜ್ ಆಗೋಯ್ತು.
ನಾವು ನೋಡಿದ್ವಿ, ವರ್ಷ ನೋಡಿದ್ವಿ, ಮೊದಲು ನೋಡಿದ್ರೆ ನೀವು ಬೇರೆ ಥರ.
Thank you, thank you sir. ಅದೊಂಥರ ರೀಬಿಲ್ಡಿಂಗ್ ಮೈಸೆಲ್ಫ್ ಥರ ಇತ್ತದು. It's not easy. ನಾನು ಪ್ರತಿಯೊಬ್ಬರಿಗೂ ಹೇಳಬೇಕು, Bigg Boss is not easy. ಹೊರಗಡೆ ಕೂತ್ಕೊಂಡೆ ಅವ್ರಿಗೆ ಏನು ಪಾಪ್ಯುಲಾರಿಟಿ ಸಿಕ್ಬಿಡುತ್ತೆ ಅನ್ನೋದು ಹೇಳ್ತೀವಲ್ಲ, ತುಂಬ ಕಷ್ಟ. ಯಾಕಂದರೆ it's not, ನನ್ನೇ ನೋಡಿದಾಗ ನೀವು ನಾನು ಹೋದಾಗ ಯಾವ ಥರ ಎಷ್ಟು ವೆಯ್ಟ್ ಇತ್ತು, ಹೊರಗಡೆ ಬಂದಾಗ ಎಷ್ಟು ವೆಯ್ಟ್ ಇದ್ದೀನಿ. It's very draining also, but yeah, it's not easy. Bigg Boss is not easy.
ನಿಮ್ಮ ಸ್ಮಾಲ್ ಸ್ಕ್ರೀನ್ ಫಾಲೋವರ್ಸ್ ಮತ್ತು ಬಿಗ್ ಬಾಸ್ ಫಾಲೋವರ್ಸ್ ಇವೆರಡೂ ಈ ಸಿನಿಮಾ ಮೇಲೆ ಪರಿಣಾಮ ಬೀರುತ್ತೆ, ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆದರೆ ವೆರಿ ಗುಡ್ ಸರ್. ನನಗೂ ಅದೇ ಬೇಕಲ್ವಾ, ಗ್ರೋತ್ is important. ಅದೇ ಯಾರು ನನ್ನ ಇಷ್ಟಪಡ್ತಾರೋ ಡೆಫಿನೆಟ್ಲಿ I think ಅವ್ರಿಗೂ ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ. So yeah, hopefully they do.
ನೀವು ಜೈಲು ಸಿನಿಮಾ ನಿಮಗೆ ಬೇರೆ ಬೇರೆ ಪಾತ್ರಗಳು ಬರ್ತಾ ಇದೆ. ಸೊ ನಿಮಗೆ ಈ ಜೈಲು ಪಾತ್ರ ಕೊಟ್ಟು ಬಂದಾಗ ಪಾತ್ರ ಬಂತ ಅಂತ ಬಂದ?
Big boss ಇಂದ ಬಂದ್ಮೇಲೆ ಯಾವುದೋ ಹೊಸ ಥರ ಪಾತ್ರಗಳು ಸಿಕ್ಕಿಲ್ಲ ಸರ್. ಬಟ್ ಅದಕ್ಕಿಂತ ಮುಂಚೆ ನಾನು ತುಂಬ ವೆರೈಟಿ ಆಫ್ ಪಾತ್ರಗಳು ಮಾಡಿದ್ದೀನಿ. ಇವಾಗ ಒಂದು ಹಾರರ್ ಸಬ್ಜೆಕ್ಟ್, ಆಮೇಲೆ ಒಂದು ಪೊಲೀಸ್ ರೋಲ್ ಮಾಡ್ತಾ ಇದೀನಿ, ಒಂದು ಆರ್ಮಿ ರೋಲ್ ಮಾಡಿದೆ. ಸೊ ನಾನು ಆದಷ್ಟು ವೆರೈಟಿ ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನಗೊಂಥರ ಫೀಲಿಂಗ್ that ಏನೋ ನಾನು ಏನೇ ಮಾಡಿದ್ರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ಮಾಡಬೇಕು, ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂತ ತುಂಬ ಇಷ್ಟ ನನಗೆ. ಸೊ ಅದೇ ಸರ್, ನಮ್ಮ ಕೈಯಲ್ಲಿ ಏನಿದೆ ಪ್ರಯತ್ನ ಒಂದು ಮಾಡ್ಬೋದು. ನಾನು ಫಿಸಿಕಲಿ ಟ್ರಾನ್ಸ್ಫಾರ್ಮೇಷನ್ಸ್ ಮಾಡ್ತಾ ಇದ್ದೀನಿ, ಹೊಸ ಹೊಸ ಕ್ಯಾರೆಕ್ಟರ್ಸ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. I'm doing my best, so hopefully it works out ಅಷ್ಟೇ.
ಈ ಪಾತ್ರ ಜನನ ಹೇಗೆ ಸೆಳಿಬೋದು ನಿಮ್ಮ
ಸರ್, ಇದು ಪಾತ್ರಕ್ಕಿಂತ I feel ಸ್ಟೋರಿನೇ ಸೆಳಿಬೇಕು ಜನ. ಇವಾಗ ನಂದೊಂದು ಪಾತ್ರ ಏನಿದೆ ಅಲ್ಲ, ಅದು ಸ್ಟೋರಿಗೋಸ್ಕರ ಆಪ್ಟ್ ಆಗಿದೆ. It's not like ನನ್ನ ಪಾತ್ರದಿಂದನೇ ಕತೆ ಅಂತೀನಿಲ್ಲ, ಕತೆಯಿಂದ ನಾವೆಲ್ಲ ಪಾತ್ರಗಳು ಸೇರಿದೀವಿ. ಸೊ ಕತೆ is the hero of the cinema. Thank you sir, thank you so much.
ನಮ್ಮ ನಿರ್ದೇಶಕರು ಪ್ರಶಾಂತ್ ಅವರು ಬೇಸಿಕಲಿ ಎಂಜಿನಿಯರ್. ಈ ಎಂಜಿನಿಯರ್ಸು ಇಂಜಿನಿಯರಿಂಗ್ ಒಂದು ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತಾರೆ ಅನ್ನೋ ಮಾತಿದೆ. ನಮ್ಮ ನಿರ್ದೇಶಕರು ಈಗ ಮತ್ತೆ ಮತ್ತೆ ಅದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ತಮಾಷೆ ಮಾಡಿದೆ. ಅಂದರೆ ಬದುಕಿಗೆ ಒಂದು ವೃತ್ತಿ, ಆತ್ಮತೃಪ್ತಿಗೆ ಪ್ರವೃತ್ತಿ. ಹಾಗೆ ಇವರು ಇವ್ರ ಕನಸನ್ನು ಬಿಡದೆ ಕನಸಿನ ಬೆನ್ನು ಹತ್ತಿದ್ದಾರೆ. ಸರ್, ಒಳ್ಳೇದಾಗಲಿ ನಿಮಗೆ. ಮತ್ತು ಈ ಸಿನಿಮಾದಲ್ಲಿ ನನಗನ್ಸಿರೋ ವಿಶೇಷ ಏನಂದರೆ, ಜೋಸೆಫ್ ಬೇಬಿ ಅನ್ನೋರು ಮೂಲತಃ ಚೆನ್ನೈನವರು. ಅಲ್ಲಿ ಒಂದು 3-4 ಸಿನಿಮಾಗಳನ್ನ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿ ಮೇಲೆ ಒಂದು ಸೆಳೆತ, ಇದ್ರ ಮೇಲೆ ಏನೋ ಒಂದು ಅಭಿಮಾನಕ್ಕೆ ಇವರು ಇಲ್ಲಿ ಹಣ ಹೂಡಿಕೆ ಮಾಡಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಈ ಸಿನಿಮಾ ಎಲ್ಲರಿಗೂ ರೀಚ್ ಆದರೆ, ಅವ್ರು ಹಾಕಿರೋ ಹಣ ವಾಪಸ್ ಬಂದರೆ ಮತ್ತೆ ಮತ್ತೆ ಹೆಚ್ಚಿನ ಮಟ್ಟದಲ್ಲಿ ಅವರು ಹೂಡಿಕೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನೀವೆಲ್ಲರೂ ಪ್ರೋತ್ಸಾಹ ಮಾಡಿ. ಹೊಸಬರೇ ಸೇರಿ ಮಾಡ್ತಿರೋ ಸಿನಿಮಾ, ಸಣ್ಣ ಪುಟ್ಟ ಲೋಪದೋಷಗಳು ಇರಬಹುದು. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಈ ಸಿನಿಮಾನ ಒಂದು ಮಟ್ಟಕ್ಕೆ ತಲುಪಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಈ ಸಿನಿಮಾ ಮುಗಿಯೋ ಒಂದು 2 ನಿಮಿಷ ಮಾತ್ರ ಇದೆ. ಈ ಸಿನಿಮಾ ಹಿಟ್ಟಾದರೆ ಎರಡನೇ ಪಾರ್ಟ್ ನಾನೇ ಇದ್ದೀನಿ ಅಂತ ಹೇಳಿದ್ದಾರೆ. ಗಾಡ್ ಗ್ರೇಸ್, ಎಲ್ಲ ಥರ ಹಿಟ್ಟಾಗಲಿ, ಮುಂದೆ ಸೆಕೆಂಡ್ ಪಾರ್ಟು ಕೂಡ ಶುರು ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಆ್ಯಕ್ಟರ್ಸ್ಗೂ ಒಳ್ಳೇದಾಗಲಿ. Thank you.
ನಿಮ್ಮ ಎರಡನೇ ಪಾರ್ಟ್
ಸರ್ ಇಲ್ಲ, ಮಾಡಿಲ್ಲ.
ಎಲ್ಲರೂ ಹೇಳಾಗಿದೆ ಈಗ ಆಲ್ರೆಡಿ. ಇದು ನನ್ನ ಫಸ್ಟ್ ಸಿನಿಮಾ. ಹಾಗೆ ಇಲ್ಲಿರೋ ಎಲ್ಲ ಕಾಸ್ಟ್ಗೂ ಕೂಡ, ಆಲ್ಮೋಸ್ಟ್ ಎಲ್ಲ ಕಾಸ್ಟ್ಗೂ ಕೂಡ ಇದು ಮೊದಲನೇ ಸಿನಿಮಾ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಕಾನ್ಫಿಡೆನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಮತ್ತು ನಮ್ಮ ಡಿರೆಕ್ಟರ್ಗೂ ಕೂಡ ಆಲ್ the best, ಮತ್ತು ಎಲ್ರಿಗೂ ಕೂಡ ಆಲ್ the best. ಒಳ್ಳೇದಾಗಲಿ ಅಂತ ಹೇಳ್ತೀನಿ ಅಷ್ಟೇ. Thank you. ನನ್ನ ಕ್ಯಾರೆಕ್ಟರ್ ಹೇಳಬೇಕಂದ್ರೆ ನಾನು ಅಭಿಷೇಕ್ ಆಪೋಸಿಟ್ ಮಾಡ್ತಿರೋದು. ಎಲ್ಲರೂ ಕನೆಕ್ಟ್ ಮಾಡ್ಕೋತಾರೆ. ಈಗ ಒಂದು ಮಿಡಲ್ ಕ್ಲಾಸ್ ಹುಡುಗಿ ಅಂತ ಏನು ಒಂದು ಕ್ಯಾರೆಕ್ಟರ್ ಅಂತ ನೀವು ಹೇಳಿದ್ರೆ ಒಂದು ಎಲ್ಲರೂ ಕನೆಕ್ಟ್ ಮಾಡ್ಕೋತಾರೆ. ಅವಳು ಯಾವ ಥರ ಪ್ರೀತಿ ಮಾಡ್ತಾಳೆ, ಅವಳು ಯಾವ ಥರ ಒಂದು ವಿಷಯನ ಹೇಗೆ ಅವಳು ಏನು ಕನೆಕ್ಟ್ ಮಾಡ್ಕೋತಾಳೆ ಅಂದರೆ ಎಲ್ಲರೂ ಕನೆಕ್ಟ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು ಅಷ್ಟೇ. ಇನ್ನು <laughs> ಹೌದು, ಇದು ನನ್ನ ಫಸ್ಟ್ ಸಿನಿಮಾ ಸರ್.
ಸರ್ ಕತೆ ಹೇಳಂಗಿಲ್ಲ ಅಂತ ಹೇಳಿ.
ಇದಕ್ಕಿಂತ ಮುಂಚೆ ನಾನು ಥಿಯೇಟರ್ ಮಾಡ್ತಾ ಇದ್ದೆ. ನಟನ ರಂಗಶಾಲೆಯಲ್ಲಿ ನಾನು ಥಿಯೇಟರ್ ಮಾಡಿದ್ದೀನಿ, ಮತ್ತು ಶಾರ್ಟ್ ಫಿಲ್ಮ್ಸಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಇದು ನನ್ನ ಫಸ್ಟ್ ಸಿನಿಮಾ ಅಷ್ಟೇ.
ಎಷ್ಟು ನಿಮ್ಗೆ ಅನುಕೂಲ ಆಗಿದೆ?
ಅನುಕೂಲ ಆಯಿತು ಸರ್. ಕ್ಯಾರೆಕ್ಟರ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಮತ್ತು ಸೆಟ್ಟಲ್ಲಿ ಒಂದು ನಮ್ಮ ಒಂದು ಫ್ಯಾಮಿಲಿ ಅಂತ ಥಿಯೇಟರಲ್ಲಿ ಒಂದು ನಾವೆಲ್ಲರೂ ಕೂಡ ಒಂದು ಫ್ಯಾಮಿಲಿಯಾಗಿ ನಾವು ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೋತೀವಿ. ಸೊ ಹಾಗೇನೆ ಅದು ಸಿನಿಮಾ ಕೂಡ ಅಪ್ಲೈ ಆಗುತ್ತೆ. ಸೊ ಈಗ ಒಬ್ರ ಜೊತೆ ಕಂಫರ್ಟಬಲ್ ಆಗಿರಬೇಕು ಅಥವಾ ಒಂದು ಟೀಮ್ ಸ್ಪಿರಿಟ್ ಅಂತ ಏನಿದೆ ಅದು ಥಿಯೇಟರಲ್ಲಿ ಕಲ್ತಿದ್ದೀನಿ sir. Thank you.
Thank you sir. Bahubali killed by Kattappa ಅಂತ ಆ ಥರ ಕ್ವಶನ್ ಆಗಿದೆ ಸರ್. ಇದು 2023ರಲ್ಲೇ ಮುಗೀತು ಸಿನಿಮಾ. ಸರ್ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ನಾನು IT field ಅವನ್ನೆಲ್ಲ, ಗಾಂಧಿನಗರ ಕಾಲ ಇಟ್ಟಿಲ್ಲ, ಅಂದರೆ ಸಾರಿ ಸಿನಿಮಾ ಫೀಲ್ಡ್ ಅವನಲ್ಲ, IT field ಅವನು. ನನಗೆ ತುಂಬ ಸ್ಪೆಷಲ್ ಸರ್, ಯಾಕಂದರೆ ನನಗೆ ಇದೊಂದು ನನಗೆ ಅಚೀವ್ಮೆಂಟ್ ಅಂತ ನಾನು ಅನ್ಕೋತೀನಿ. ನನಗೆ ತುಂಬ ಸ್ಪೆಷಲ್ ಸರ್. ಸರ್ ಖಂಡಿತ ಕಂಟಿನ್ಯೂ ಮಾಡ್ತೀನಿ ಸರ್. ಕೆಲಸದ ಒತ್ತಡ ಅದನ್ನು ಕಳೆದಿದ್ದೇ ಈಗ ಕತೆಗಳು ಸರ್. ಕತೆ ಬರೆಯೋದು ಒಂದು ಹವ್ಯಾಸ, ಅಭ್ಯಾಸ ಸರ್. ಶೂಟ್ ನಾವು ಆ್ಯಕ್ಚುಲಿ ಇದು ಮಾಡಿದ್ದು ಟೋಟಲ್ 18 ಡೇಸ್ ಸರ್ ಅಷ್ಟೇ ಸರ್. ನಾನು ರಜಾ ಹಾಕಿದ್ದೆ, ಲೀವ್ ಹಾಕಿದ್ದೆ ಸರ್. ಸರ್ ಕೇರಳದಲ್ಲಿ ಮಾಡಿದ್ದೀವಿ ಶೂಟಿಂಗ್, ಮೈಸೂರಲ್ಲಿ ಮಾಡಿದ್ದೀವಿ ಸರ್. ನಮ್ಮ ನಾಯಕ ಅಭಿಷೇಕ್ ಅವರು ಸ್ಟೇಜ್ ಮೇಲೆ ಬರ್ಬೇಕು.
ಸರ್. ಈಗ ಹೊಸಬ್ರು ಸಿನಿಮಾ ಅಂದ ತಕ್ಷಣ ಯಾರು ಬಂದು ಸಪೋರ್ಟ್ ಮಾಡಿದಾಗ ನಿಂತ್ಕೊಂಡಾಗ ಅನುಕೂಲ ಆಗುತ್ತಲ್ಲ ಸರ್.
ಬಂದವರೆಲ್ಲ ಬೇಕಾದ್ರೆ ಕಂಟೆಂಟ್ ಚೆನ್ನಾಗಿದ್ರೆ ಸಿನಿಮಾ.
ಸರ್, ಕಂಟೆಂಟ್ ಚೆನ್ನಾಗಿದೆ, ಸಿನಿಮಾ ಕ್ಲಿಕ್ ಆಗುತ್ತೆ, ಅದು 100% we believe sir. ಆ ಕಂಟೆಂಟ್ನ ಪ್ರದರ್ಶನ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವ ಸರ್? ಅದು ಅವಕಾಶನೇ ಮಾಡಿಕೊಡ್ತಾರೆ. ಈಗ ಮಲ್ಟಿಪ್ಲೆಕ್ಸಲ್ಲಿ ಶೋಸ್ ಕೊಡಲ್ಲ, ಮತ್ತೊಂದು ಪ್ರತಿಯೊಂದು ಆಲ್ರೆಡಿ ಚರ್ಚೆಗಳು ನಡೆದಿದೆ. ಅದೇನು ಹೌದು ಸರ್, ನಾನೇ
ಡಿಸ್ಟ್ರಿಬ್ಯೂಟರ್ ನೀವೇ? ನಿಮ್ಗೆ ಗೊತ್ತಿರುತ್ತೆ.
ಸರ್. ಇಲ್ಲ, ನಾವು ನಮ್ಗೊಬ್ಬಂದು ಹೇಳ್ತಾರೆ ಸರ್, ಎಲ್ಲಾರ್ದು ಪ್ರಾಬ್ಲಮ್ ಹೇಳ್ತಾರೆ ಸರ್. ಈಗ ಅಮೃತಾಂಜನ್ ಅವ್ರದ್ದು ಹೇಳಿದ್ರಲ್ಲ ಸರ್ ನೀವು, ಅವ್ರದ್ದು ಎಲ್ಲಾರ್ದು ಪ್ರತಿಯೊಂದು ಕನ್ನಡ ಸಿನಿಮಾಗಳದ್ದು ಸಮಸ್ಯೆ ಇದೆ ಆಗ್ತಾ ಇರೋದು.
ಬರ್ಲಿಲ್ಲ.
ಹೌದು ಸರ್, ಬರ್ತಾರೆ ಸರ್, ಬರ್ತಾ ಇಲ್ಲ. ಈಗ ನಾವೇನು ಅದೇನು ಆಗ್ತಾಯಿದೆ ಸರ್, ಕಂಪ್ಯಾರಿಸನ್ ನಾವು ಆಗಲೇ ಮಾಡಲೇಬೇಕಾಗತ್ತಲ್ಲ ಸರ್ ಬೇರೆ ಭಾಷೆಗೆ. ಈಗ ಅಲ್ಲಿ ಯಾವ ರೀತಿ ಒಗ್ಗಟ್ಟಿಂದ ನಿಂತ್ಕೋತಾರೆ, ಯಾವ ರೀತಿ ಪ್ರಮೋಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಾವು ಕರೆದಿದ್ದು, ನಾವು ಇನ್ವೈಟ್ ಮಾಡಿದ್ದು, ಹೋಗಿದ್ದು, ಎಲ್ಲ ಮಾಡಿದ್ದು. ಬಟ್ ಆದರೆ ಅವರು ರೀಸನ್ಗಳು ಅವ್ರದ್ದು ಕೊಡೋದು ಕೊಡ್ತಾರೆ. So obviously we can't wait for that. ನಾವೇನಿದೆ ನಾವು ಪ್ಲ್ಯಾನ್ ಪ್ರಕಾರ ನಾವು ಬರಲೇಬೇಕು, ಬರ್ತೀವಿ. ಅದೇ ಸರ್, ಜನಗಳಿಗೆ ಯಾಕಂದರೆ ಹೇಳಿದ್ರಲ್ಲ ಸರ್, ಈಗ ನಿರ್ಮಾಪಕರು ನಮ್ಮ ಕನ್ನಡದವರಾಗಿದ್ದಕ್ಕಿಂತ ಹೆಚ್ಚಾಗಿ ಹೊರಗಡೆ ರಾಜ್ಯದಿಂದ ಬಂದು ನಮ್ಮ ಕನ್ನಡ ಕಥೆಗಳನ್ನ ಒಪ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂದರೆ ಅದು ದೊಡ್ಡ ವಿಷಯ ಅಲ್ಲ ಸರ್ ನಮಗೆ. ಸೊ ಅದು ಯಾಕಂದರೆ ಈಗ ನನಗೆ ಓವರ್ ಆಲ್ ಸಿನಿಮಾಗೆ ಮೇಜರ್ ನನಗೆ ಅನಿಸಿದೆ ಅದು. ಯಾಕಂದರೆ ಇಲ್ಲಿ ಇರೋರು ಸ್ವಲ್ಪ ಯೋಚನೆ ಮಾಡ್ತೀವಿ ಹೊಸಬ್ರನ್ನ ಹಾಕೊಂಡು ಮಾಡಬೇಕು ಅಂದಾಗ, ಬಟ್ ಅಲ್ಲಿ ನಿರ್ಮಾಪಕರು ಇವ್ರ ಹುಡುಗರನ್ನ ಕತೆ ಕೇಳಿ, ಅದು ಯಾಕಂದರೆ basically they are not from industry, they are software engineers. ಇವರು ಮೈಕ್ರೋಸಾಫ್ಟ್ ಎಕ್ಸೆಲ್ ಕೆಲಸ ಮಾಡ್ತಾರೆ ಮೈಸೂರಿನಲ್ಲಿ. ಸೊ ಅವ್ರು ಸಿನಿಮಾ ಮಾಡಬೇಕು ಅನ್ನೋ ಆಸಕ್ತಿ, ಅವ್ರ ಕತೆ, ಇದೆಲ್ಲನೂ ಒಂದು ಪೂರಕವಾಗಿ ಸಪೋರ್ಟಿಂಗ್ ಬಂದಿದೆ ಸರ್. ಸೊ ಬಂದಿದ್ದಾರೆ, ಆಬ್ವಿಯಸ್ಲಿ ನೋಡೋಣ sir. Thank you.
Thanks sir.
Thank you sir, thank you so much.
So ಈ ಸಿನಿಮಾ February 30 ಇಟ್ಟಿದ್ದಾರೆ ಅಂತೇಳಿ ನಿರ್ದೇಶಕರು ಮತ್ತು ಅವರ ತಂಡ ಬಂದು ನನ್ನ ಅಪ್ರೋಚ್ ಮಾಡಿದಾಗ ಈ ಸಿನಿಮಾ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು. ಅದಾದ ನಂತರದಿಂದಾಗಿ ಸಿನಿಮಾ ಒಳಗಡೆ ನಾನು ಇನ್ವಾಲ್ವ್ಮೆಂಟ್ ಆಗಿ, ಇದೆಲ್ಲದಕ್ಕಿಂತ ಮುಖ್ಯವಾದ ಮೇಜರ್ ಕಾರಣ ಏನಂತಂದರೆ, ಒಬ್ಬರು ನಿರ್ಮಾಪಕರು ಜೋಸಫ್ ಬೇಬಿ ಏನಿದ್ದಾರೆ, ಅವರು ಬೇಸಿಕಲಿ is from Tamil Nadu, ಕೊಯಮತ್ತೂರವರು. ಒಬ್ಬ ತಮಿಳ ವ್ಯಕ್ತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂದು ಅವರು ಸಿನಿಮಾ ಮಾಡ್ತಾರೆ ಅನ್ನೋದು ಮೊದಲನೇ ಖುಷಿ ತರೋಂಥ ವಿಚಾರ. ಅದು ನಮ್ಮ ಮೈಸೂರು ಹುಡುಗರು ಒಂದು ಸಬ್ಜೆಕ್ಟ್ನ ಮಾಡಿರೋದ್ರಿಂದಾಗಿ ಆ ಸಬ್ಜೆಕ್ಟ್ಗೆ ಒತ್ತು ಕೊಟ್ಟು ಇಡೀ ಚಿತ್ರತಂಡ ಆರ್ಟಿಸ್ಟ್ಗಳೆಲ್ಲ ಏನಿದ್ದಾರೆ ಒಂದು ರಿಹರ್ಸಲ್ ಮಾಡಿ ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ. ಸೊ ಹಾರರ್ ಸಿನಿಮಾ ಅಥವಾ ಇನ್ನೊಂದೊಂದೊಂದು ಫೀಲ್ಗಿಂತ ಹೆಚ್ಚಾಗಿ ತುಂಬ ಒಂದು ಇವತ್ತಿನ ಪ್ರೆಸೆಂಟ್ ಅತ್ಯಾಧುನಿಕತೆ ಏನಿದೆ ಅದಕ್ಕೆ ಪೂರಕವಾಗಿದೆ ಸಿನಿಮಾ. ಸೊ ನೀವೆಲ್ಲರೂ ಸಿನಿಮಾನ ಖಂಡಿತವಾಗ್ಲೂ ಇವತ್ತು ಇಲ್ಲಿವರೆಗೂ ಎಲ್ಲ ಫ್ಯಾಮಿಲಿ ಸ್ಟೋರಿಗಳು, ರೌಡಿಸಮು, ಪ್ರತಿಯೊಂದು ಎಲ್ಲ ಥರ ಜನ ಸಿನಿಮಾಗಳು ಬಂದಿದೆ. ಜನಕ್ಕೆ ಮತ್ತು ಸ್ಟೂಡೆಂಟ್ಸ್ ಇವತ್ತು ಒಂದು ಫ್ರೆಶ್ ಫೀಲ್ ಕೊಡೋಂಥ ಸಿನಿಮಾ ಅಂತಂದರೆ ಹಾರರ್ ಕಾಮಿಡಿ. ಸೊ ಕಂಪ್ಲೀಟ್ ಒಂದು ಪ್ಯಾಕ್ ಆಗಿದೆ ಈ ಸಿನಿಮಾ. ಸೊ ಖಂಡಿತವಾಗ್ಲೂ ಜನ ಎಂಜಾಯ್ ಮಾಡಿ ಈ ಸಿನಿಮಾನ ಸ್ವೀಕರಿಸ್ತಾರೆ ಅಂತ ನನಗೆ ಆ ನಂಬಿಕೆ ಇದೆ. ಎರಡನೇದಾಗಿ ಸಿನಿಮಾನ ರಿಲೀಸ್ ಮಾಡೋದು ನಿರ್ಮಾಪಕರಿಗೆ ಸಿನಿಮಾ ಮಾಡೋದಕ್ಕಿಂತ ಹೆಚ್ಚಾಗಿ ರಿಲೀಸ್ ಮಾಡೋದು ತುಂಬ ದೊಡ್ಡ ವಿಷಯ ಇದೆ, ಹಾಗೆ ತುಂಬ ಕಷ್ಟ ಇದೆ. ಅದಾದ ನಂತರದಿಂದಾಗಿ ಹೊಸೊಬ್ರು ಸಿನಿಮಾ ಬಂದಾಗ ಏನಾಗುತ್ತೆ, ಸೊ ಜನ ಥಿಯೇಟ್ರಿಗೆ ಬರೋದಿಲ್ಲ, ಈ ಸಿನಿಮಾ ಯಾರು ರಿಲೀಸ್ ಮಾಡ್ತಾರೆ, ಸೊ ನೀವು ಎಷ್ಟು ಲಕ್ಷ ಖರ್ಚು ಮಾಡ್ತೀರಾ, ನಿಮ್ಮ ಕೆಪಾಸಿಟಿ ಎಷ್ಟಿದೆ, ಸೊ ಈ ಥರ ಒಂದು ಜಾನರಲ್ಲಿ ಕೇಳೋಂಥ ಡಿಸ್ಟ್ರಿಬ್ಯೂಟರ್ಗಳಿದ್ದಾರೆ. ಸೊ ನಾನು ಬಹುತೇಕ ಭಾಗ ಎಲ್ಲ ಹೊಸಬ್ರು ಸಿನಿಮಾಗಳನ್ನೇ ಸಪೋರ್ಟ್ ಮಾಡ್ತಾ ನಮ್ಮ ಕೈಲಾದಂಥ ಸಹಾಯ ಮಾಡಿ, ಈವನ್ ಮಲ್ಟಿಪ್ಲೆಕ್ಸ್ನಲ್ಲಿ ಶೋಸ್ಗಳಾಗಲಿ ಥಿಯೇಟರ್ಸ್ಗಳಾಗಲಿ ಅವ್ರಿಗೆ ತೊಂದರೆ ಆಗದ ರೀತಿ ಮಾಡಿಕೊಡ್ತಾ ಬಂದಿದ್ದೀವಿ ಇಲ್ಲಿವರೆಗೂ. ಸೊ ಅದನ್ನೇ ಮುಂದುವರ್ಸಿದ್ವಿ. ಬಟ್ ಏನಂದರೆ ಈ ಸಿನಿಮಾ ನಮ್ಮ ಊರಿನ ಹುಡುಗರಾಗಿ, ನಾನು ಮೈಸೂರಿನವನೇ, ಸೊ ಮೈಸೂರು ಹುಡುಗರಾಗಿರೋದ್ರಿಂದಾಗಿ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡು ಮಾಡಿದ್ದೀವಿ. ಸೊ ಖಂಡಿತವಾಗ್ಲೂ ಈ ಟ್ರೈಲರ್ ನೀವು ಏನು ನೋಡಿದ್ರಿ, ಇದಕ್ಕಿಂತ ದ್ವಿವ್ಯವಾಗಿ ನಿಮಗೆ ಅದು ಇಷ್ಟ ಆಗುತ್ತೆ. ಥಿಯೇಟರ್ನಲ್ಲಿ ಆ ಸೌಂಡು ಮತ್ತು ಆ ವಿಜುವಲ್ಸು, ಆಮೇಲೆ ಇವ್ರ ಪರಿಶ್ರಮ ಏನಿದೆ ವಿತಿನ್ ಅವ್ರು ಕೊಟ್ಟಿರೋಂಥ ಟೈಮ್ನಲ್ಲಿ ಅದೇ ರೀತಿ ಶೂಟ್ ಮಾಡಿದ್ದಾರೆ. ನಮ್ಗೆ ಏನು ಹೇಳಿದ್ರು ಅದೇ ರೀತಿ ಶೂಟ್ ಮಾಡಿದ್ದಾರೆ. ಸೊ ಅದರಿಂದಾಗಿ ಪಾಪ ನಿರ್ಮಾಪಕರು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಸೊ ಅವ್ರ ಪರವಾಗಿ ನಾನು ಎಲ್ಲರಿಗೂ, ನಿಮ್ಗೆ ಬಂದಿರೋರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಸೊ ಇದೇ February 30, February 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ಚಿತ್ರವನ್ನು ನೋಡಿ. ಸೊ ಹೊಸ ಚಿತ್ರತಂಡಗಳಿಗೆ ಆಶೀರ್ವಾದ ಮಾಡಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಯಾಕಂದರೆ ಎಲ್ಲ ಪ್ರತಿಯೊಬ್ಬರು ಸ್ಟಾರ್ ಸಿನಿಮಾನೇ ಬೇಕು ಅಂತ ಅಂದರೆ ಥಿಯೇಟರ್ಗಳೆಲ್ಲ ಬೇಗ ಬಾಗ್ಲಾಕ್ಬಿಡ್ತಾರೆ. ಸೊ ಅದು ಇವತ್ತು ಆಲ್ರೆಡಿ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದು ಆಗಬಾರ್ದು, ಚಿತ್ರಮಂದಿರಗಳು ಉಳ್ಕೋಬೇಕು, ಕನ್ನಡ ಚಿತ್ರರಂಗ ಉಳ್ಕೋಬೇಕು ಅಂದರೆ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಬೇಕು. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ನೀಡಿ ಅಂತೇಳಿ ನಾನು ಈ ಮಾತುಗಳನ್ನು ಮುಗಿಸ್ತೀನಿ. Thank you. Jai Karnataka.
ಎಷ್ಟು ಥಿಯೇಟರ್ ಬರ್ತಿದೆ?